Shivanna ಏನು ಮಾಡ್ಸಿಕ್ ಹಾಕೊಬಿಟ್ರು ಅಂದ್ರೆ ಒಂದ್ಸಲ ಮದುವೆ ಕರೆದಿದ್ದೆ. ಆಗ ನಾನು ಕರಿಬೇಕಾದ್ರೆ ಹೆಂಗೆ ಕರೆದಿದ್ದೆ ಗೊತ್ತಾ? ಬಾಸ್ ಈಗ ನಿಮ್ಮನ್ನ ಒಂದು ಸಿನಿಮಾ ಕ್ಲಾಪು ಕರಿತೀನಿ, ಏ ಈ ಸಲ ಇಲ್ಲಮ್ಮ ನೆಕ್ಸ್ಟ್ ಸಲ ಅಂತ ಹೇಳ್ತೀರಾ. ಈಗ ಒಂದು ಪೂಜೆಗೆ ಕರಿತೀನಿ, ಟ್ರೈಲರ್ ಲಾಂಚ್ ಕರಿತೀನಿ, ಪ್ರಥಮ್ ಈ ಸಲ ಬರೋಕ್ಕಾಗಲ್ಲ ನೆಕ್ಸ್ಟ್ ಸಲ ಬರ್ತೀನಮ್ಮ ಅಂತ ಹೇಳ್ತೀರಾ. ಈಗ ನಾನು ಮದುವೆ ಕರಿತೀನಿ ಬಾಸ್, ಆಗ್ಲೂ ಈ ಸಲ ಬರಲ್ಲ ಪ್ರಥಮ್ ನೆಕ್ಸ್ಟ್ ಸಲ ಬರ್ತೀನಿ ಅಂತ ಹೇಳೋಕ್ಕಾಗುತ್ತಾ ಅಂದೆ. ಹೇ ಇಲ್ಲಮ್ಮ ಹಂಗೆ ಹೆಂಗಾಗುತ್ತೆ, ಒಂದೇ ಸಲ ಅಲ್ಲ ಮದು ಮತ್ತೆ ಬರಬೇಕು ಬಾಸ್ ಅಂತ ಅಂತ ಹೇಳಿದ್ದೆ. ಎಲ್ಲ ರೆಡಿ ಆಗಿತ್ತು, ಕಡೆಗಳಿಗೆ ಮಿಸ್ ಆಗೋಯ್ತು. ಅಶ್ವಿನಿ ಮಾಮು, ವಿನಯ್ ರಾಜ್ಕುಮಾರು ಎಲ್ಲ ಬಂದು ಹಾರೈಸಿದ್ರು. ಅದೊಂದು ಹಿಡ್ಕೊಂಬಿಟ್ಟೆ, ಬಾಸ್ ಮದುವೆ ಮಿಸ್ ಮಾಡ್ರಿ, ಈಗ ಸಿನಿಮಾ ಇನ್ನೆಷ್ಟು ದಿನ ಮಾಡ್ತೀರಾ ಹಿಂಗೆ ಅಂತ ಹೇಳಿದೆ. ಅದೊಂದು ಹಿಡ್ಕೊಂಡು ಎಷ್ಟು ಆಟ ಆಡಿಸ್ತೀವಿ ಬರ್ತೀನಿ ನಡಿ ಅಂತ ಹೇಳ್ಬಿಟ್ಟು ಬಂದರು. ಅವರೊಬ್ಬರೇ ಅಲ್ಲ, ಗೀತಾ ಮೇಡಮ್ ಕಳಿಸ್ಕೊಟ್ರು. ಎಲ್ಲರಿಗೂ ಅದೇ ಆಶ್ಚರ್ಯ. ಆ ಕಡೆ ಎಸ್
ರಾಜ್ ಕಪ್ಪು ನಡೆದು ಮುಗಿದಿದೆ. ಈಗ ನೀವು ಅದಾದ ಆಗ ಆಗ ನಂತರ ಈಗ ಏನು ಶಿವಣ್ಣಗೆ ಏನು ನೀವು ಎಲ್ಲಿ ಪೂಜೆ ಮಾಡಿಸಿದ್ರಿ ಸರ್?
ಹಾಂ ಇಷ್ಟೇ ಬ್ರದರ್. ನೋಡಿ, ದುಬೈಗೆ ಹೋದರೆ ಸೆಲ್ಫಿ ವಿತ್ ಬುರ್ಜ್ ಖಲೀಫಾ, ಅದು ಇದು ಪಾರ್ಟಿ, ಅದು ಇದು, ಅಥವಾ ಡೆಸರ್ಟ್ ಸಫಾರಿ ಅದು ಇದು ನೋಡ್ತಿರ್ತೀರ. ನಿಮ್ಗೆ ನೆನಪಿರಬೇಕು, ಇವತ್ತಿಗೊಂದು ವಾರದ ಹಿಂದೆ ಬೈರ್ತಿರಣಗಲ್ಲ ರಿಲೀಸ್ ಹಿಂದಿನ ದಿನ ಈ ಕಡೆ ಡಿ ಕೆ ಡಿ ಸೆಮಿಫೈನಲ್ ನಡೀತಾ ಇದೆ. ಈ ಕಡೆ ನಿಮಗೆ ಗೊತ್ತಿಲ್ಲದೆ ಇರೋದೇನಿಲ್ಲ, ಬೈ ಬೈರ್ತಿರಣಗಲ್ ಪ್ರಮೋಷನಲ್ ಆ್ಯಕ್ಟಿವಿಟೀಸು ಜೊತೆಗೆ ಶಿವಣ್ಣ ಸ್ವಲ್ಪ ಹುಷಾರಿಲ್ಲ ಅನ್ನೋ ಮಾತು ಕೂಡ ನಿಮಗೆ ಗೊತ್ತಿಲ್ಲದೆ ಇರೋದೇನಿಲ್ಲ. ಇಷ್ಟೆಲ್ಲ ಇದ್ರೂ ಶಿವಣ್ಣ ಗೀತಾ ಮೇಡಮ್ಮು ನನ್ನ ಸೆಟ್ಟಿಗೆ ಬರ್ತಾರೆ, ನೋ ಕೊಕೈನ್ ಸೆಟ್ಟಿಗೆ ಬಂದು one one and half hour ಇರ್ತಾರೆ. ಒಬ್ಬ ಲೈಟ್ ಬಾಯ್ ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡ್ತಾರೆ. ನೆನ್ಪಿಟ್ಕೊಳ್ಳಿ, ಒಬ್ಬ sandalwood ಸೂಪರ್ ಸ್ಟಾರ್ ನೂರ ಮೂವತ್ತೊಂಬ ನೂರ ಮೂವತ್ತೊಂದು ಸಿನಿಮಾ ಮಾಡಿದಂಥ ನಮ್ಮ ಶಿವಣ್ಣ, ಇವ್ರಿಗೆಲ್ಲ ಭಾಳ ಆಪ್ತರೆ. ನಾವು ಇವ್ರ ಅಣ್ಣನ ಫ್ರೆಂಡ್ಸ್ ಎಲ್ಲರೂ ಶಿವಣ್ಣನ ಭಾಳ ಪ್ರೀತಿಸೋರು ಎಲ್ಲರೂ ಅಷ್ಟೇ. ಸೊ ಒಂದು ಶಿವಣ್ಣ ಅಂತ ಶಿವಣ್ಣ ಅವರು ನನ್ನ ನೋ ಕೊಕೈನ್ ಸೆಟ್ ನಡೀತಾ ಇದೆ, ಶೂಟಿಂಗ್ ನಡೀತಾ ಇದೆ, ಬರಬೇಕು ಬಾಸ್ ಅಂತ ಹೇಳಿದೆ. ಹೇ ಖಂಡಿತ ಅಮ್ಮ ಬರ್ತೀನಮ್ಮ ಅಂತ ಬಂದರು. ಅದೊಂದು ಘಟನೆ ಇದೆ, ಅವ್ರು ಬರೋಕ್ಕೊಂದು ಕಾರಣ ಇದೆ. ಒಂದು ಸಣ್ಣ ಒಂದು ಸಲ ಶಿವಣ್ಣ ಏನು ಮಾಡ್ಸಿಕ್ ಹಾಕೊಬಿಟ್ರು ಅಂದ್ರೆ ಒಂದು ಸಲ ಮದುವೆ ಕರೆದಿದ್ದೆ. ಆಗ ನಾನು ಕರಿಬೇಕಾದ್ರೆ ಹೆಂಗೆ ಕರೆದಿದ್ದೆ ಗೊತ್ತಾ? ಬಾಸ್ ಈಗ ನಿಮ್ಮನ್ನ ಒಂದು ಸಿನಿಮಾ ಕ್ಲಾಪು ಕರಿತೀನಿ, ಏ ಈ ಸಲ ಇಲ್ಲಮ್ಮ ನೆಕ್ಸ್ಟ್ ಸಲ ಅಂತ ಹೇಳ್ತೀರಾ. ಈಗ ಒಂದು ಪೂಜೆಗೆ ಕರಿತೀನಿ, ಟ್ರೈಲರ್ ಲಾಂಚ್ ಕರಿತೀನಿ, ಪ್ರಥಮ್ ಈ ಸಲ ಬರೋಕ್ಕಾಗಲ್ಲ ನೆಕ್ಸ್ಟ್ ಸಲ ಬರ್ತೀನಮ್ಮ ಅಂತ ಹೇಳ್ತೀರಾ. ಈಗ ನಾನು ಮದುವೆ ಕರಿತೀನಿ ಬಾಸ್, ಆಗ್ಲೂ ಈ ಸಲ ಬರಲ್ಲ ಪ್ರಥಮ್ ನೆಕ್ಸ್ಟ್ ಸಲ ಬರ್ತೀನಿ ಅಂತ ಹೇಳೋಕ್ಕಾಗುತ್ತಾ ಅಂದೆ. ಹೇ ಇಲ್ಲಮ್ಮ ಹಂಗೆ ಹೆಂಗಾಗುತ್ತೆ, ಒಂದೇ ಸಲ ಅಲ್ಲ ಮದು ಮತ್ತೆ ಬರಬೇಕು ಬಾಸ್ ಅಂತ ಅಂತ ಹೇಳಿದ್ದೆ. ಎಲ್ಲ ರೆಡಿ ಆಗಿತ್ತು, ಕಡೆಗಳಿಗೆ ಮಿಸ್ ಆಗೋಯ್ತು. ಅಶ್ವಿನಿ ಮಾಮು, ವಿನಯ್ ರಾಜ್ಕುಮಾರು ಎಲ್ಲ ಬಂದು ಹಾರೈಸಿದ್ರು. ಅದೊಂದು ಹಿಡ್ಕೊಂಬಿಟ್ಟೆ, ಬಾಸ್ ಮದುವೆ ಮಿಸ್ ಮಾಡ್ರಿ, ಈಗ ಸಿನಿಮಾ ಇನ್ನೆಷ್ಟು ದಿನ ಮಾಡ್ತೀರಾ ಹಿಂಗೆ ಅಂತ ಹೇಳಿದೆ. ಅದೊಂದು ಹಿಡ್ಕೊಂಡು ಎಷ್ಟು ಆಟ ಆಡಿಸ್ತೀವಿ ಬರ್ತೀನಿ ನಡಿ ಅಂತ ಹೇಳ್ಬಿಟ್ಟು ಬಂದರು. ಅವರೊಬ್ಬರೇ ಅಲ್ಲ, ಗೀತಾ ಮೇಡಮ್ ಕಳಿಸ್ಕೊಟ್ರು. ಎಲ್ಲರಿಗೂ ಅದೇ ಆಶ್ಚರ್ಯ. ಆ ಕಡೆ D K D set semifinals elimination, ಮೂರ್ನಾಲ್ಕು ಜನ ಎಲಿಮಿನೇಟ್ ಮಾಡಿ ಮನೆ ಕಳಿಸ್ಬೇಕು. ಸೊ ಆ ಕೆಲಸ ನಡೀತಾ ಇದೆ. ಇಲ್ಲಿ ನೋಡಿದ್ರೆ ಇನ್ನು ಶಿವಣ್ಣ ಅವರು ನಮ್ಮ ಸೆಟ್ಟಿಗೆ ಬಂದು ಮೇಡಮ್ಮು ಒಬ್ಬ ಲೈಟ್ ಬಾಯ್ ಸಹಿತ ಎಲ್ಲರೂ ಎಂಜಾಯ್ ಮಾಡಿ. ಶೋಭರಾಜ್ ಅವರ ಅತ್ಯಂತ ಆಪ್ತ ಸ್ನೇಹಿತರು, ಮಿಮಿಕ್ರಿ ಗೋಪಿ, ಹಿರಿಯ ನಟರಾದ ಮುನಿ, ಕೌರವ ವೆಂಕಟೇಶ್ ಅಂತೂ ತವರಿಗೆ ಬಾತಂಗೆ ಎಲ್ಲ ಸಿನಿಮಾದ ಫೈಟ್ ಮಾಸ್ಟ್ರು. ಎಲ್ಲ ಮುಗಿದ್ಮೇಲೆ ಅಲ್ಲಿದ್ದ ಟೆಕ್ನಿಷಿಯನ್ಸು, ನಮ್ಮ ಕಡೆಯವರು ಮತ್ತು ಶಿವಣ್ಣವ್ರ ಆಪ್ತರು ಸಹಿತ ಒಂದೇ ಮಾತು ಹೇಳಿದರು, ಶಿವಣ್ಣ ಇದ್ದ ಕಡೆ ಎನರ್ಜಿ ಇರುತ್ತೆ, ಖುಷಿ ಸಂತೋಷ ಇರುತ್ತೆ ನಿಜ ಪತ. ಆದರೆ ಬಟ್ ನಿನ್ನ ಸೆಟ್ಟಿಗೆ ಬಂದಾಗ ನೀನು ಮಾತಾಡ್ತಾ ಇದ್ದಾಗ ಪ್ರಾಮಾಣಿಕವಾಗಿ ಮನಸ್ಪೂರ್ವಕವಾಗಿ ಶಿವಣ್ಣ ನಕ್ಕಿದ್ದಾರೆ, ಖುಷಿಯಾಗಿದ್ರಮ್ಮ. ಅವ್ರು ಏನೇ ಮಾಡಲಿ ಪ್ರಾಮಾಣಿಕವಾಗಿ ಖುಷಿಯಾಗಿದ್ರು. ಆ ಖುಷಿ, ಆ ನಗು ಅಲ್ಲಿ ಕಾಣಿಸ್ತಾ ಇತ್ತು. ಕೆಲವು ಸಲ ಸಮ್ಟೈಮ್ಸ್ ಕಾಣುತ್ತೆ ಗೊತ್ತಾ, ನಗೋದ್ರಲ್ಲೂ ಅಥವಾ ಸಂತೋಷ ಎಕ್ಸ್ಪ್ರೆಸ್ ಮಾಡೋದ್ರಲ್ಲೂ ಬಲವಂತಿಕೆ ಕಾಣುತ್ತೆ ಗೊತ್ತಾ, ಹೆಂಗೆ ಮಾಡಿ ಅಂತೇಳಿ ಮಾಡ್ಸೋದು ಬೇರೆ. ಸೊ ಅದನ್ನು ಅನುಭವಿಸಿ ಮಾಡ್ತಾ ಇದ್ದಿದ್ದು ಕೂಡ ಶಿವಣ್ಣ ಕಾಣಿಸ್ ಖುಷಿನ. ಸೊ ಇಂಥ ಶಿವಣ್ಣ ನಮ್ಗೆ ಯಾವತ್ತೂ ಎನರ್ಜಿ. ನಾವು ಯಾವತ್ತೂ ಗೀತಾ ಮೇಡಮ್ ಪರ, ಯಾಕೆಂದರೆ ರೀಸನ್ ಇದೆ. ಶಿವಣ್ಣ ನೂರ ಮೂವತ್ತೊಂದು ಸಿನಿಮಾ ಹೀರೋ, ಅವ್ರು ನೂರ ಮೂವತ್ತೊಂದು ಇದ್ದು ನೂರ ಮೂವತ್ತೈದು ಆಗುತ್ತೆ ನಾಳೆ, ನಾಳಿದ್ದು ನೂರ ಐವತ್ತಾಗುತ್ತೆ. ಅವ್ರು ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮಗೆ ಗೀತಾ ಮೇಡಮ್ ಯಾಕೆ ಸ್ಪೆಷಲ್ ಆಗ್ತಾರೆ ಅಂದರೆ, ಎಲ್ಲ ಸಿನಿಮಾಗಳು ಶಿವಣ್ಣ ಅವ್ರ ಅಕೌಂಟ್ಗೆ ಒಂದೊಂದು ಆ್ಯಡ್ ಆಗ್ತಾ ಇರ್ತಾರೆ. ಬಟ್ ಇದು Geetha madam production cinema. Geetha madam cinema ಗೆದ್ದರೆ ಕನಿಷ್ಠ ಒಂದು ಮುನ್ನೂರು ಕುಟುಂಬ ಪ್ರತಿದಿನ ಊಟ ಮಾಡುತ್ತಲ್ಲಿ. ಆ್ಯಂಡ್ ಎಲ್ಲ ಕಲಾವಿದರನ್ನ ಗೌರವಿಸಿ ಒಬ್ಬ ಪ್ರತಿಯೊಬ್ಬರನ್ನೂ ಪ್ರೀತಿಸುವಂಥ ವ್ಯಕ್ತಿ ನಮ್ಮ ಶಿವಣ್ಣ. ಸೊ ಇಂಥ ಶಿವಣ್ಣ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂತ ಇತ್ತೀಚೆಗೆ ಅವರೇ ಹೇಳಿದ್ರು. ಹುಷಾರಿಲ್ಲ ಅನ್ನೋ ಮಾತು ಅವ್ರ ಬಾಯಲ್ಲಿ ಕೇಳಿದಾಗ ಬೇಸರ ಆಯಿತು. ನಾನು ದುಬೈಗೆ ಹೋಗ್ತೀನಿ ಅಂದರೆ ನಾನು ಕರ್ಕೊಂಡು ಹೋಗಿ ಹೋದ ತಕ್ಷಣ ರಾಜ ಮರ್ಯಾದೆಯನ್ನು ಕರ್ಕೊಂಡು ಹೋಗೋಕೆ ಸಾವಿರ ಜನ ಬಂದರು ಸರ್. ತುಂಬ ಖುಷಿ ಆಯಿತು. ಅಲ್ಲಿ ಹೋದ ತಕ್ಷಣ ಏರ್ಪೋರ್ಟಲ್ಲಿ ರಿಸೀವ್ ಮಾಡ್ಕೊಳ್ಳೋದೇನೋ ಫೈವ್ ಸ್ಟಾರ್ ಹೋಟೆಲ್ ನನಗೆ ವ್ಯವಸ್ಥೆ ಇರ್ಬೋದು, ಇಲ್ಲಿಂದ ಹೋಗೋದಕ್ಕೊಂದು ಕಾರು, ಅಲ್ಲಿಂದ ಹೋಗೋದಕ್ಕೊಂದು ಕಾರು, ಎಲ್ಲ ವ್ಯವಸ್ಥೆ ಇದ್ದರು. ನನ್ನ ಆಯ್ಕೆ ಇದ್ದಿದ್ದು ದುಬೈಲಿ ಒಂದು ದೇವಸ್ಥಾನಕ್ಕೆ ಹೋದರೆ ಯಾರಿಗಾರು ಒಳ್ಳೇದು ಬಯಸೋಕ್ಕೆ ಮಾತ್ರ ನಾವು ದೇವಸ್ಥಾನಕ್ಕೆ ಹೋಗಬೇಕು, ಯಾರಿಗೂ ಕೆಟ್ಟದ್ದು ಬಯಸ್ತೀವಿ ಅಂತ ಹೇಳಿದ್ರೆ ಹೋಗಬಾರ್ದು. ಸೊ ಒಳ್ಳೆ ಉದ್ದೇಶ ಇಟ್ಕೊಂಡು ಶಿವಣ್ಣ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಆರೋಗ್ಯ ಸುಧಾರಿಸಲಿ ಅಂತ ಹೇಳಿ ಬೇಡ್ಕೊಳಕ್ಕೆ ಅಂತ ಹೋದ್ವಿ.
ಸರ್, ಯಾವ ದೇವಸ್ಥಾನ ಸರ್, ಯಾವ ದೇವರು ಸರ್?
ದುಬೈಯಲ್ಲಿ ರಾಮಕೃಷ್ಣ ಮತ್ತು ಈಶ್ವರಂದು ಒಂದು ದೊಡ್ಡ ಗುಡಿ ಇದೆ. ಅದನ್ನು ಮೋದಿಯವರು ಇತ್ತೀಚೆಗೆ ಇನಾಗ್ರೇಟ್ ಮಾಡಿದ್ದಾರೆ. ಒಂದೇ ಟೆಂಪಲ್ಲಿ ಹತ್ತಾರು ಸ್ಮಾರಕಗಳಿದೆ, ಅಂದರೆ ದೇವರ ಮೂರ್ತಿ ಇದೆ. ಸೊ ಎಲ್ಲ ಭಾರತೀಯರು, ಬರೀ ಭಾರತೀಯರ, ವಿಶ್ವದ ಎಲ್ಲ ಮೂಲೆಯಿಂದ ಮುಸ್ಲಿಮರು ಸಹಿತ ಬರ್ತಾರೆ ಆ ದೇವಸ್ಥಾನಕ್ಕೆ. ಒಂದು ದೊಡ್ಡ ಐತಿಹಾಸಿಕ ಸ್ಥಳ ಆಗೋಗಿದೆ. ಸೊ ಆ ದೇವಸ್ಥಾನಕ್ಕೆ ಬರ್ತಾರೆ. ಸೊ ಅಲ್ಲಿ ಶಿವಣ್ಣವ್ರಿಗೋಸ್ಕರ ಪ್ರಾರ್ಥನೆ ಸಲ್ಲಿಸೋದಾಯಿತು. ತುಂಬ ನಯನ ಮನೋಹರವಾಗಿದೆ ದೇವಸ್ಥಾನ, ಬಹಳ ದೊಡ್ಡದು. ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಬೇಡ್ಕೊಂಡು ಒಳ್ಳೇದನ್ನು ಒಳ್ಳೆ ಇಂಟೆನ್ಷನ್ ಬೇಡ್ಕೊಂಡಿದ್ವಿ ಸರ್, ಒಳ್ಳೇದಾಗಬೇಕು ಅಂತ. ಯಾಕೆಂದರೆ ನನ್ನ ಸೆಟ್ಟಿಗೆ ಬಂದು ಒಬ್ಬ ಲೈಟ್ ಬಾಯ್ ಹೆಗಲ ಮೇಲೆ ಹಾಕೊಂಡು ಶಿವಣ್ಣ ಮಾತಾಡ್ತಾರೆ ಅಂದರೆ ಇಂಥ ಯಜಮಾನರು ಚೆನ್ನಾಗಿರಬೇಕು. ಆ ಚೆನ್ನಾಗಿದ್ದರೆ ಇನ್ನೊಂದು ನೂರು ಕುಟುಂಬ ಊಟ ಮಾಡ್ತಾರೆ. ಗೀತಾ ಮೇಡಮ್ಗೆ ಶಿವಣ್ಣ, ನಾವೆಲ್ಲ ಏನು ಎನರ್ಜಿ ಅವ್ರು ಇದ್ರೆ ಎನರ್ಜಿ ಅಂತೀರ, ಆ ಶಿವಣ್ಣಂಗೆ ಎನರ್ಜಿ ಕೊಡೋದೇ ನಮ್ಮ ಗೀತಾ ಮೇಡಮ್. ಆ ಗೀತಾ ಮೇಡಮ್ ಮುಖದಲ್ಲಿ ಸಂತೋಷ ಯಾವಾಗಲೂ ಇರಬೇಕು ಅಂದರೆ ನಾವು ಒಳ್ಳೆಯ ಯೋಚನೆ ಇಟ್ಕೊಂಡೆ ಬೇಡ್ಕೋಬೇಕು. ಸೊ ಯೋಚನೆ, ಆಲೋಚನೆ ಮತ್ತು ನಾವೇನು ಕೇಳ್ಕೊಳ್ಳೋದು ಪ್ರಾಮಾಣಿಕವಾಗಿದೆ ಅಂದರೆ ದೇವ್ರು ಒಳ್ಳೇದೇ ಮಾಡುತ್ತೆ. ನಾವೇನು ಸ್ವಾರ್ಥ ಇಟ್ಕೊಂಡು ಮಾಡ್ತಾ ಇದ್ದೀವಿ.